Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೀಪಾವಳಿ ಹಬ್ಬದಲ್ಲಿ ಈ ಕೆಂಪು ಬಣ್ಣದ ಚಮತ್ಕಾರಿ ವಸ್ತು ಸಿಕ್ಕರೆ ಬಿಡಬೇಡಿ, ಹಣ ಎಣಿಸಿ ಎಣಿಸಿ ಕೈನೋವು ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗುತ್ತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗುತ್ತೆ. ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನವನ್ನ ಕೊಳ್ತೀರಾ, ಮಕ್ಕಳು ಮಾತ್ ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದ ಎರಡ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ಹಣ ಯಾರಿಗ್ ತಾನೇ ಬೇಡ ಹೇಳಿ? ಹಣಕ್ಕಾಗಿಯೇ ನಾವು ನೀವೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಕಷ್ಟಪಟ್ಟು ದುಡಿದ ಹಣ ಹೇಳ್ದೆ ಕೇಳ್ದೆ ಖಾಲಿಯಾಗಿರುತ್ತೆ. ಒಂದಾದ್ಮೇಲೊಂದು ಸಮಸ್ಯೆಗಳು ರೆಡಿ ಇರುತ್ತವೆ. ಕೂಡಿಟ್ಟ ಹಣ ಎಲ್ಲ ಖಾಲಿಯಾದಾಗ ಚಿಂತೆಗೊಳಗಾಗೋದು ಮಾಮೂಲಿ. ಆಗ ನಮಗೆ ನೆನಪಾಗೋದು ದೇವರು. ಅಲ್ಲದೆ ವಾಸ್ತುಶಾಸ್ತ್ರದ ಕೆಲವು ನಿಯಮಗಳು ಹಣ ಕೈಯಲ್ಲಿ ನಿಲ್ಲೋದಕ್ಕೆ ತುಂಬಾ ಸಹಾಯ ಮಾಡುತ್ತವೆ. ಅದರಲ್ಲೂ ದೀಪಾವಳಿ ಹಬ್ಬದಲ್ಲಿ ಈ ಒಂದು ವಸ್ತುವನ್ನ ಮನೆಯಲ್ಲಿ ತಂದಿಟ್ಟು ನೋಡಿ. ಇದರಿಂದ ನಿಮ್ಮ ಮನೆಗೆ ಬಂದ ಲಕ್ಷ್ಮಿ ಎಂದೂ ಹೊಸ್ತಿಲು ದಾಟಿ ಹೋಗೋದಿಲ್ಲ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಗುಲಗಂಜಿ.
ಇದ್ರ ಬಗ್ಗೆ ಬಹಳಷ್ಟು ಜನರಿಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ. ನಗರವಾಸಿಗಳಿಗೆ ಇದ್ರ ಪರಿಚಯ ಕಡಿಮೆ ಅಂತಾನೆ ಹೇಳ್ಬೋದು. ಬಂಗಾರದ ಕೆಲಸ ಮಾಡುವವರಿಗೆ ಇದು ಚಿರಪರಿಚಿತ. ಮೇಲ್ಭಾಗದಲ್ಲಿ ಕೆಂಪು, ಕೆಳಭಾಗದಲ್ಲಿ ಕಪ್ಪು ಬಣ್ಣವನ್ನ ಹೊಂದಿರುವ ಗುಲಗಂಜಿ ಬೀಜಗಳಿಂದ ನೀವು ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗಬಹುದು. ಹೌದು, ಒಂದು ಕಾಲದಲ್ಲಿ ಚಿನ್ನ ಅಳತೆ ಮಾಡೋದಕ್ಕೂ ಕೂಡ ಈ ಗುಲಗಂಜಿಯನ್ನ ಬಳಸ್ತಾ ಇದ್ರು. ಚಿನ್ನ ಅಂತಂದ್ರೆ ಲಕ್ಷ್ಮೀದೇವಿ. ಈ ಬೀಜಗಳಿಂದ ಚಿನ್ನವನ್ನ ತೂಗೋದು ಅಂತಂದ್ರೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಪಡೆದಂತೆಯೇ ಅನ್ನೋ ನಂಬಿಕೆ ಇದೆ. ಲಕ್ಷ್ಮೀದೇವಿಗೆ ಗುಲಗಂಜಿ ಅಂದ್ರೆ ತುಂಬಾ ಪ್ರೀತಿ. ಇನ್ನು ಆಯುರ್ವೇದದಲ್ಲೂ ಕೂಡ ಗುಲಗಂಜಿಗಳ ಬಗ್ಗೆ ಉಲ್ಲೇಖವಿದೆ. ಈ ಬೀಜಗಳ ತಿರುಳನ್ನ ಕೆಲವು ರೀತಿಯ ಚಿಕಿತ್ಸಾ ಕ್ರಮಗಳಲ್ಲಿ ಬಳಕೆ ಮಾಡಲಾಗುತ್ತೆ. ಇವುಗಳನ್ನ ಪೂಜೆಗಳಲ್ಲಿಯೂ ಕೂಡ ಬಳಕೆ ಮಾಡ್ತಾರೆ. ಈ ಬೀಜಗಳನ್ನ ದೀಪಾವಳಿ, ಅಕ್ಷಯ ತೃತೀಯ ಹಬ್ಬದಂದು ಪೂಜಿಸಿ ಕುಂಕುಮದೊಂದಿಗೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವ ತಿಜೋರಿಯಲ್ಲಿ ಇಟ್ರೆ ಸಂಪತ್ತು ಹೆಚ್ಚಾಗತ್ತೆ ಅನ್ನೋ ನಂಬಿಕೆ ಇದೆ. ಲಕ್ಷ್ಮಿ ಕೃಪೆ ಇದ್ರೆ ಸಾಕು, ಮನೇಲಿ ಮತ್ತು ಮನೆ ಸದಸ್ಯರಲ್ಲಿ ಸಂತೋಷ ಮತ್ತು ನೆಮ್ಮದಿ ತರುತ್ತೆ. ಗುಲಗಂಜಿ ಬೀಜಗಳು ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನ ಹೊರಗಟ್ಟತ್ತೆ. ಗುಲಗಂಜಿ ಬೀಜಗಳಿಂದ ಲಕ್ಷ್ಮೀ ಕೃಪೆ ಸಿಗೋದಂತೂ ಗ್ಯಾರಂಟಿ. ಅದ್ರ ಜೊತೆಗೆ ಗ್ರಹದೋಷಗಳಿಂದಲೂ ಕೂಡ ಮುಕ್ತಿ ಸಿಗತ್ತೆ. ಹಾಗಾದ್ರೆ ಯಾವ ಬಣ್ಣದ ಗುಲಗಂಜಿ ಬೀಜಗಳಿಂದ ಯಾವ ಗ್ರಹದೋಷಗಳಿಂದ ಪರಿಹಾರ ಸಿಗತ್ತೆ ನೋಡೋಣ್ವಾ? ಬಿಳಿ ಬಣ್ಣದ ಬೀಜಗಳು ಶುಕ್ರ ಗ್ರಹ ದೋಷಕ್ಕೆ ಬೆಸ್ಟ್ ಪರಿಹಾರ. ಕೆಂಪು ಬಣ್ಣದ ಬೀಜಗಳು ಕುಜಗ್ರಹ ದೋಷದಿಂದ ಮುಕ್ತಿ ಕೊಡಿಸುತ್ತೆ. ಕಪ್ಪು ಬಣ್ಣದ ಬೀಜಗಳು ಶನಿಗ್ರಹ ದೋಷವನ್ನ ನಿವಾರಣೆ ಮಾಡುತ್ತೆ. ಹಳದಿ ಬಣ್ಣದ ಬೀಜಗಳು ಗುರುಗ್ರಹ ದೋಷಕ್ಕೆ ಪರಿಹಾರ ಕೊಡುತ್ತವೆ. ಹಸಿರು ಬಣ್ಣದ ಬೀಜಗಳು ಬುಧಗ್ರಹ ದೋಷಕ್ಕೆ ಪರಿಹಾರ ಕೊಡೋದ್ರಲ್ಲಿ ಎತ್ತಿದ ಕೈ ಅನ್ನೋದು ಗೊತ್ತಿರಲಿ. ಅಷ್ಟೇ ಅಲ್ಲದೆ ಈ ಬೀಜಗಳಲ್ಲಿ ಆಭರಣಗಳನ್ನ ತಯಾರಿಸಿ ಧರಿಸಬಹುದು. ಮಕ್ಕಳನ್ನ ಕೆಟ್ಟ ಕಣ್ದೃಷ್ಟಿಯಿಂದ ರಕ್ಷಿಸೋದಕ್ಕೆ ಕೊರಳಿಗೂ ಕೂಡ ಕಟ್ತಾರೆ. ಈ ಮಣಿಗಳು ಲಕ್ಷ್ಮೀ ದೇವರನ್ನ ಸಂಕೇತಿಸುತ್ತವೆ. ಆದ್ದರಿಂದ ಯಾವಾಗ್ಲೂ ಲಾಕರ್, ಪರ್ಸ್, ವ್ಯಾಲೆಟ್ ಇತ್ಯಾದಿಗಳಲ್ಲಿ ಈ ಗುಲಗಂಜಿಗಳನ್ನ ಇಡಬೇಕು. ಈ ಗುಲಗಂಜಿ ಮಣಿಗಳು ಜನರಿಗೆ ಸಂಪತ್ತನ್ನ ನೀಡೋದ್ರ ಜೊತೆಗೆ ಮುರಿದ ಸಂಬಂಧಗಳು ಮತ್ತೆ ಸರಿ ಹೋಗೋದಕ್ಕೆ, ನೆಗೆಟಿವ್ ಎನರ್ಜಿ ದೂರ ಇಡೋದಕ್ಕೆ ಮತ್ತು ಅಪಾಯ ಅಪಘಾತಗಳಿಂದ ರಕ್ಷಣೆ ಕೊಡುತ್ತವೆ. ವೀಕ್ಷಕರೇ, ನೋಡಿದ್ರಲ್ವಾ? ದೀಪಾವಳಿ ಹಬ್ಬದಲ್ಲಿ ಈ ಕೆಂಪು ಬಣ್ಣದ ಚಮತ್ಕಾರಿ ವಸ್ತು ಸಿಕ್ಕರೆ ಬಿಡಬೇಡಿ. ಹಣ ಎಣಿಸಿ ಎಣಿಸಿ ಕೈನೋವು ಬರುತ್ತೆ ಅನ್ನೋ ವಿಷಯವನ್ನ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth media network, ಎಂದೆಂದಿಗೂ ನಿಮ್ಮೊಂದಿಗೆ.